Hi hello, welcome back to my channel. ನಾನಿವತ್ತು ಶನಿವಾರದ ಮಿನಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ನಿಮಗೆ ಟೈಟಲಲ್ಲೇ ಗೊತ್ತಾಗಿದೆ ನಾನಿವತ್ತು ಏನು ತಿಂಡಿ ಮಾಡ್ತಾಯಿದ್ದೀನಿ ಅಂತ. ವಾಂಗಿಬಾತ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು 3ರಿಂದ 4 ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ನೆಕ್ಸ್ಟು ಒಂದು 3 ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಒಂದು ಟೊಮೆಟೊನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿದೆ. ಇದೆಲ್ಲ ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬದನೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ವಾಂಗಿಬಾತ್ ಪೌಡ್ರು ತೊಗೊಂಡಿದ್ದೆ 2. ಆ ವಾಂಗಿಬಾತ್ ಪೌಡ್ರನ್ನು ಹಾಕ್ಕೊಂಡು ಬದನೆಕಾಯಿ ಮತ್ತು ವಾಂಗಿಬಾತ್ ಪೌಡ್ರು ಎರಡು ಮಿಕ್ಸ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗಬೇಕು ವಾಂಗಿಬಾತ್ ಪೌಡ್ರು, ಅಲ್ಲಿವರೆಗೂ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗಿ. ಬದನೆಕಾಯಿನೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಪೂರ್ತಿ ಏನು ಬೇಯಿಸೋ ಅಂಥದ್ದೇನಿಲ್ಲ, ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಸಾಕು ಎಣ್ಣೆಯಲ್ಲಿ. ನೆಕ್ಸ್ಟು ನಾನಿಲ್ಲಿ ಹುಣಸೆ ಹುಳಿನ ಹಾಕೋತಾ ಇದ್ದೀನಿ. ಈ ಹುಣಸೆ ಹುಳಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದು ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡ್ರೆ ಅಲ್ಲಿಗೆ ಬದನೆಕಾಯಿನೂ ಬೆಂದಿರುತ್ತೆ, ಗೊಜ್ಜು ರೆಡಿಯಾಗಿದೆ. ಈಗ ನಾನಿಲ್ಲಿ ಮುಂಚೆನೇ ಅನ್ನನ ಮಾಡಿ ಇಟ್ಕೊಂಡಿದ್ದೆ. ರೆಡಿಯಾಗಿರೋ ಗೊಜ್ಜನ್ನು, ವಾಂಗಿಬಾತ್ ಗೊಜ್ಜನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ವಾಂಗಿಬಾತ್ ರೆಡಿಯಾಗುತ್ತೆ. ತುಂಬಾ ಈಸಿಯಾಗೂ ಕೂಡ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ ರೆಸಿಪಿ ತುಂಬಾ ಸಿಂಪಲ್ಲಾಗಿದೆ. ನಾನೀಗ ಮೊಳಕೆ ಕಾಳು ಸಲಾಡ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಒಂದು 4 ಮೆಣಸನ್ನು ಹಾಕ್ಕೊಂಡು ಕುಟಾಣಿಯಲ್ಲಿ ಕುಟ್ಕೋತಾ ಇದ್ದೀನಿ. ಇದನ್ನು ಸಲಾಡ್ಗೆ ಮಿಕ್ಸ್ ಮಾಡ್ಕೋಬೇಕು ಅದಕ್ಕೆ. ನೋಡಿ ಈಗ ಪೌಡರ್ ರೆಡಿಯಾಗಿದೆ. ಇದನ್ನು ಮೊಳಕೆ ಕಾಳಿಗೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ 3 ಥರದ ಕಾಳು ತೊಗೊಂಡಿದ್ದೆ. ಕಡಲೆಕಾಳು, ಬಟಾಣಿ ಕಾಳು, ಹೆಸ್ರು ಕಾಳನ್ನು ಮೊಳಕೆ ಕಟ್ಟಿ ತೊಗೊಂಡಿದ್ದೆ. ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಸ್ವಲ್ಪ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಒಂದು ಟೊಮೆಟೊನೂ ಹಾಕೋತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಇದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೊಳಕೆ ಕಾಳಿನ ಸಲಾಡ್ ರೆಡಿ ಆಗುತ್ತೆ. ನಾನೀಗ ಬಾಕ್ಸಿಗೂ ಕೂಡ ರೆಡಿ ಮಾಡಿದ್ದೀನಿ ಮಕ್ಕಳಿಗೆ. ಮಕ್ಕಳು ಕೂಡ ರೆಡಿ ಆದರೂ ಅವ್ರಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ. ಈಗ ಅವರು ಪ್ರೇಯರ್ ಮಾಡಿಬಿಟ್ಟು ಟಿಫನ್ನ ತಿಂತಾ ಇದ್ದಾರೆ. ಅವರು ಟಿಫನ್ ತಿನ್ನೋದ್ರೊಳಗೆ ಟೈಮು ಕೂಡ ಆಗೋಯ್ತು, 8:35 ಆಗೋಗ್ಬಿಟ್ಟಿದೆ. ಅದಕ್ಕೆ ಸ್ಕೂಲಿಗೆ ಬಿಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ವ್ಯಾನ್ಗೆ ಬಿಡಬೇಕು.
ನೋಡಿ ವೆದರ್ ಯಾವ ಥರ ಇದೆ ಅಂತ, ಮೋಡ ಆಗಿಬಿಟ್ಟಿದೆ, ಹನಿನೂ ಕೂಡ ಬರ್ತಾ ಇದೆ. ವ್ಯಾನ್ ಕೂಡ ಬಂತು. ನಾನು ಮಕ್ಕಳನ್ನ ವ್ಯಾನ್ಗೆ ಹತ್ತಿಸ್ಬಿಟ್ಟು ಮನೆಗೆ ವಾಪಸ್ ಬರ್ತಾ ಇದ್ದೀನಿ. ನೋಡಿ ನಮ್ಮ ಮನೆ ಹತ್ರ ಎಷ್ಟು ಜಾಗ ಇದೆ ಅಂತ. ಮಕ್ಕಳಿಗೆ ಆಟ ಆಡ್ಕೊಳ್ಳೋದಕ್ಕೆ ತೊಂದರೆ ಏನಿಲ್ಲ, ಆರಾಮಾಗಿ ಆಟ ಆಡ್ಕೋಬೋದು. ಎಲ್ಲೋದ್ರು ಅನ್ನೋ ಭಯನೂ ಇರಲ್ಲ, ಗಾಡಿ ಬರ್ತವೆ ಅನ್ನೋ ಭಯನೂ ಇರಲ್ಲ. ನಮ್ಮ ಓನರು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಎಷ್ಟೆಲ್ಲ ಗಿಡಗಳನ್ನ ಬೆಳೆಸ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ್ಯಾವ ಥರ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ. ಇದು ಕಾಕಟೆ ಗಿಡ, ಹೂ ಗಿಡ ಇದು. ಇದು ಅವರೆಕಾಯಿ ಗಿಡ. ಇದನ್ನು ತೋಟ ಮಾಡ್ಕೊಂಡಿದ್ದಾರೆ. ನಮಗೂ ಕೂಡ ಇಲ್ಲೇ ಫ್ರೆಶ್ ಆಗಿ ಸಿಗುತ್ತೆ ಇದು ಅವರೆಕಾಯಿ. ನಾವು ಕೂಡ ಇಲ್ಲೇ ತಗೊಳ್ಳೋದು. ಇದು ಪುದೀನಾನು ಬೆಳೆಸ್ಕೊಂಡಿದ್ದಾರೆ. ನೆಕ್ಸ್ಟ್ ಇದು ಹೂವು, ಯಾವ ಹೂವು ಅಂತ ನನಗೂ ಗೊತ್ತಿಲ್ಲ ಸರಿಯಾಗಿ. ಇದು ಅಷ್ಟೇ, ಇದು ಯಾವ ಥರದ ಗಿಡ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಇದು ಬದನೆಕಾಯಿ ಅಂತ ಹೇಳ್ತಾರೆ. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಸಾಂಬಾರ್ಗೇನೋ ಯೂಸ್ ಮಾಡ್ತಾರೆ ಅಂತೆ. ನಾವೆಂದೂ ಇದನ್ನು ಸಾಂಬಾರು ಮಾಡಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ತಿಳಿಸಿ, ಇದು ಈ ಥರ ಗಿಡ ಅಂತೇಳ್ಬಿಟ್ಟು. ನೆಕ್ಸ್ಟು ಕನಕಾಂಬ್ರ ಗಿಡನೂ ಹಾಕ್ಕೊಂಡಿದ್ದಾರೆ. ಇದು ದೊಡ್ಡ ಪಾತ್ರೆ. ಮಕ್ಕಳಿಗೆ ದೊಡ್ಡವ್ರಿಗೆ ಕೆಮ್ಮು ಕಫ ಅಂತೇನಾದರೂ ಇದ್ದರೆ ಇದನ್ನು ಒಂದು ಎಲೆನ ತಿಂದುಬಿಟ್ರೆ ಕಡಿಮೆ ಆಗುತ್ತೆ ಕೆಮ್ಮು ಕಫ. ಇದು ತೊಗರಿಕಾಯಿ. ಇದು ಒಂದೇ ಗಿಡ ಇರೋದು, ಆದರೂ ಎಷ್ಟೊಂದು ಬಿಡುತ್ತೆ ಅಂದರೆ ಈ ಒಂದೇ ಗಿಡದಲ್ಲಿ ಒಂದು 3 kg ಆಗೋವಷ್ಟು ತೊಗರಿಕಾಯಿ ಸಿಗುತ್ತೆ. ಇದು ಒಂಥರ ಹೂ. ಇದು ಮೊಗ್ಗಲ್ಲಿ ವೈಟ್ ಕಲರ್ ಆಗಿರುತ್ತೆ, ಅರಳದಾಗ ಪಿಂಕ್ ಕಲರ್ ಬರುತ್ತೆ. ನೋಡಿ ಟೊಮೆಟೊ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಇದು ದಾಸವಾಳ ಗಿಡನೇ, ಇದು ಯೆಲ್ಲೋ ಕಲರ್ ದಾಸವಾಳ ಗಿಡ. ಇದು ಅಷ್ಟೇ, ಇದು ದಾಸವಾಳ ಗಿಡದಲ್ಲಿ ಒಂದು 4-5 ಥರದ್ದು ದಾಸವಾಳ ಗಿಡನ ಬೆಳೆಸ್ಕೊಂಡಿದ್ದಾರೆ. ನೋಡಿ ಇದು ಹಸಿ ಮೆಣಸಿನ್ಕಾಯಿ ಗಿಡ, ಇದು ಮುಗುಲ್ ಮೆಣಸಿನ್ಕಾಯಿ, ಇದು ತುಂಬಾ ಖಾರ ಇರುತ್ತೆ. ನೆಕ್ಸ್ಟು ಬದನೆ ಗಿಡನೂ ಬೆಳೆಸ್ಕೊಂಡಿದ್ದಾರೆ. ಇದು ಎರಡು ಪಾರ್ಟ್ ಮಾಡ್ಕೊಂಡಿದ್ದಾರೆ ಅವರೆ ಗಿಡನ. ಅದು ಒಂದು ತೋಟ, ಈ ಕಡೆ ಒಂದು ತೋಟ. ಈ ತೋಟದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅವರೆಕಾಯಿ. ಇದು ಬದನೆಕಾಯಿ. ಇವತ್ತು ನಾನು ತಿಂಡಿ ಮಾಡಿದ್ನಲ್ವ, ಅದು ವಾಂಗಿಬಾತ್ಗೆ ಹಾಕುವಂಥ ಬದನೆಕಾಯಿ ಗಿಡ, ಇದನ್ನು ಬೆಳೆಸ್ಕೊಂಡಿದ್ದಾರೆ ಇಲ್ಲೇ. ನೆಕ್ಸ್ಟು ಇದು ದಾಸವಾಳ ಗಿಡ. ಇದು ಎಲೆ ಬಂದು ತೆಳುವಾಗಿರುತ್ತೆ, ಹೂ ದಳನೂ ಅಷ್ಟೇ ಅದು ತೆಳುವಾಗಿರುತ್ತೆ. ನೆಕ್ಸ್ಟ್ ಸ್ಫಟಿಕ ಗಿಡ. ಇದು ನಾವು ಮುಂಚೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಮುಡ್ಕೊಂಡು ಹೋಗ್ತಾ ಇದ್ವಿ. ನಾನು ಈಗ ಇದನ್ನು ನೋಡ್ತಾ ಇದ್ದೀನಿ. ಇದು ಕೃಷ್ಣ ತುಳಸಿ, ಇದನ್ನು ಸಹ ಬೆಳೆಸ್ಕೊಂಡಿದ್ದಾರೆ ಇಲ್ಲಿ. ನೆಕ್ಸ್ಟು ಬೆಂಡೆಕಾಯಿ ಗಿಡ. ಗಿಡ ಚಿಕ್ಕದಾದರೂ ಬೆಂಡೆಕಾಯಿ ತುಂಬಾ ಬಿಡುತ್ತೆ ಇದರಲ್ಲಿ. ಇದು ಸಬ್ಬಸಿಗೆ, ನಮ್ಮ ಕಡೆ ತಬ್ಬಾಕ್ಷಿ ಸೊಪ್ಪು ಅಂತಾರೆ, ಅದನ್ನು ಬೆಳೆಸ್ಕೊಂಡಿದ್ದಾರೆ.
ನೆಕ್ಸ್ಟ್ ಇದು ಅವರೆ ಗಿಡ. ಇದು ತುಂಬ, ಇದಿನ್ನೂ ಚಿಕ್ಕದು, ಅಷ್ಟೇನು ಬಂದಿಲ್ಲ. ಹೂ ಮಾತ್ರ ತುಂಬಾ ಇದೆ. ಅವರೆಕಾಯಿನೂ ಅಷ್ಟೇ, ಹೂ ಎಷ್ಟಿರುತ್ತೋ ಅಷ್ಟು ಅವರೆಕಾಯಿ ಬರುತ್ತೆ. ನೋಡಿ ಯಾವ ಥರ ತೋಟ ಮಾಡ್ಕೊಂಡಿದ್ದಾರೆ ಅಂತ. ನೆಕ್ಸ್ಟು ಬಾಳೆ ಗಿಡನೂ ಬೆಳೆಸ್ಕೊಂಡಿದ್ದಾರೆ. ಈಗಿನ್ನೂ ಬಾಳೆಗೊನೆ ಹೊಡೆದಿದೆ, ಹಣ್ಣಾಗಿಲ್ಲ. ಇದು ಹಣ್ಣಾಗೋದಕ್ಕೆ ಇನ್ನೂ ಒಂದು ತಿಂಗಳು ಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ತುಪ್ಪದ ಹೀರೆ ಗಿಡ, ಇದನ್ನು ಬೆಳೆಸ್ಕೊಂಡಿದ್ದಾರೆ. ನೆಕ್ಸ್ಟ್ ಬಂದು ಇದು ದಾಳಿಂಬೆ ಗಿಡ ಮತ್ತು ಬಿಕ್ಕೆಣ್ಣಿನ ಗಿಡನೂ ಬೆಳೆಸ್ಕೊಂಡಿದ್ದಾರೆ. ನೆಕ್ಸ್ಟು ಗುಲಾಬಿಗೆ ಕಟ್ಟಿ ಕೊಡ್ತಾರಲ್ಲ ಇದು ಪತ್ರೆ, ಅದನ್ನು ಬೆಳೆಸ್ಕೊಂಡಿದ್ದಾರೆ. ನೋಡಿ, ಇದು ಪಾಟಲ್ಲೇ ವಿಳೆದೆಲೆನೂ ಬೆಳೆಸ್ಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you for.